ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ Part-13. ಊಟ ಕೊಡುತ್ತೀರಾ ಅಂತ ಬಂದರೆ ಬರೀ ಕಾಫಿ ಕುಡಿತೀರಾ ಅಂತೀರಲ್ಲ ಸರ್, ಈಗ ಕಾಫಿ ಕುಡೀರಿ, ಊಟ ಆಮೇಲೆ ಮಾಡುವಿರಂತೆ. ಅದೆಲ್ಲ ಏನು ಬೇಡ, ಅದಕ್ಕೆಲ್ಲ ಇನ್ನೊಂದು ಸಾರಿ ಬರ್ತೀನಿ, ಈಗ ಒಂದು ಸ್ಟ್ರಾಂಗ್ ಕಾಫಿ ಕೊಡಿ ಸಾಕು. ಸಹನಾ ಹೋಗಿ ಕಾಫಿ ಮಾಡಿಕೊಂಡು ಬಂದಳು. ವಾವ್, ತುಂಬ ಚೆನ್ನಾಗಿದೆ, ಊಟ ಮಾಡಿಕೊಂಡು ಹೋಗಿ ಸರ್. It's okay, ಇನ್ನೊಂದು ಸರಿ ಬರ್ತೀನಿ, thanks for the good coffee ಅಂತ ಅವಳಿಗೆ ಹೇಳಿ ಮಾನ್ವಿಗೆ ಟಾಟಾ ಮಾಡಿ ಹೋದನು. ಅಂದು ಅವಳು ಆಫೀಸಿಗೆ ಬಂದಾಗ ಎಲ್ಲರೂ ಏನೋ ಮಾತನಾಡುತ್ತಿದ್ದರು. ಏನೆಂದು ಕೇಳಿದಾಗ ಅಂದು ಸುಹಾಸ್ನ ಹುಟ್ಟುಹಬ್ಬವೆಂದು ಗೊತ್ತಾಯಿತು. ಅವನು ಬಂದ ತಕ್ಷಣ ಎಲ್ಲರೂ ಅವನಿಗೆ ಹೂವಿನ ಬೊಕ್ಕೆಗಳನ್ನು ಕೊಟ್ಟು ವಿಶ್ ಮಾಡಿದರು. ಅಯ್ಯೋ, ನನಗೆ ಗೊತ್ತಿರಲಿಲ್ಲವಲ್ಲ, ಮೊದಲೇ ಗೊತ್ತಿದ್ದರೆ ನಾನು ಏನಾದರೂ ತರಬಹುದಿತ್ತು ಅಂದುಕೊಂಡಳು. ಎಲ್ಲರ ಹಾರೈಕೆ ಮುಗಿದ ಮೇಲೆ ಎಲ್ಲರೂ ಅವನನ್ನು ಪಾರ್ಟಿ ಕೊಡಿಸಬೇಕೆಂದು ಕೇಳಿದರು. ಸರಿ, ಈ ವೀಕೆಂಡ್ನಲ್ಲಿ ಪಾರ್ಟಿ ಎಂದಾಗ ಎಲ್ಲರೂ ಸಂತೋಷದಿಂದ ಕುಣಿದಾಡಿದರು. ಆ ಶನಿವಾರ ಸಾಯಂಕಾಲ ಹೋಟೆಲ್ಗೆ ಹೋಗುವುದೆಂದು ತೀರ್ಮಾನವಾಯಿತು. ಅಂದು ಫ್ಯಾಕ್ಟರಿ ಅವರಿಗೆಲ್ಲ ಕ್ಯಾಂಟೀನ್ನಲ್ಲಿ ಸಿಹಿ ಊಟ ಮಾಡಿಸಲು ಹೇಳಿದ್ದ. ಸಹನಾ ಮಾನ್ವಿಯನ್ನು ಒಬ್ಬಳೇ ಬಿಟ್ಟು ಹೋಗಲು ಮನಸ್ಸಾಗದೆ ಹೊರಡುವಾಗ, ಸರ್ ನಾನು ನಾಳೆ ಬರೋಕ್ಕಾಗಲ್ಲ, ಪ್ಲೀಸ್ ಬೇಜಾರು ಮಾಡಿಕೊಳ್ಳಬೇಡಿ. ಬರೋಕ್ಕಾಗಲ್ವಾ, ಯಾಕೆ? ಮಾನ್ವಿ ಒಬ್ಬಳನ್ನೇ ಬಿಟ್ಟು ಬರಬೇಕಾಗುತ್ತದೆ, ಅದು ಅಲ್ಲದೆ ಹೋಗಬೇಕಾದರೆ ತುಂಬ ಲೇಟಾಗುತ್ತೆ. ಅವಳನ್ನೂ ಕರ್ಕೊಂಡು ಬನ್ನಿ. ಬೇಡ ಸರ್, ಪರವಾಗಿಲ್ಲ, ನಾನು ಬರಲ್ಲ. ಸರಿ ಬಿಡಿ, ಆ್ಯಸ್ your wish. ಎಲ್ಲರೂ ಸೇರಿ ಅವನಿಗೆ ನಾಳೆ ಏನಾದರೂ ಗಿಫ್ಟ್ ತೆಗೆದುಕೊಂಡು ಹೋಗಬೇಕೆಂದು ಮಾತನಾಡುತ್ತಿದ್ದರು. ಒಂದಿಬ್ಬರು ಹುಡುಗರು ಹುಡುಗಿಯರು ಹೋಗಿ ಸೆಲೆಕ್ಟ್ ಮಾಡಿಕೊಂಡು ಬರ್ತೀವಿ, ಆಮೇಲೆ ದುಡ್ಡು ಕಲೆಕ್ಟ್ ಮಾಡೋಣ ಎಂದರು. ಮನೆಗೆ ಬಂದ ಮೇಲೆ ಅವಳಿಗನ್ನಿಸಿತು, ಆಫೀಸಿನವರೆಲ್ಲ ಹೋಗಬೇಕಾದರೆ ನಾನು ಮಾತ್ರ ಹೋಗದೇ ಇದ್ದರೆ ಅದು ಅವರ ಅಸಿಸ್ಟೆಂಟ್ ಆಗಿ ಚೆನ್ನಾಗಿರಲ್ಲ ಅನ್ನಿಸಿತು. ಆಮೇಲೆ ಮಾನ್ವಿ ಒಬ್ಬಳೇ ಇರಬೇಕಾಗುತ್ತದೆ ಎಂದು ಅವಳನ್ನು ಅಮ್ಮನ ಮನೆಯಲ್ಲಾದರೂ ಬಿಟ್ಟು ಹೋಗೋಣವೆಂದು ಶನಿವಾರ ಬೆಳಿಗ್ಗೆಯೇ ಮಾನ್ವಿಯನ್ನು ಕರೆದುಕೊಂಡು ಅಮ್ಮನ ಮನೆಗೆ ಹೋದಳು ಸಹನಾ. ಸಾಯಂಕಾಲ ಅಮ್ಮ ಅಪ್ಪ ರಾಕೇಶ್ಗೆ ಹೇಳಿ ಒಂದು ಸಿಂಪಲ್ ಸೀರೆ ಉಟ್ಟು ಹೊರಟಳು. ರಾಕೇಶ್, ಏನು ಪಾರ್ಟಿಗೆ ಹೀಗೆ ಹೋಗ್ತೀಯಾ, ಬೇರೆ ಚೆನ್ನಾಗಿರೋದು ಉಟ್ಟುಕೊಂಡು ಹೋಗೆ. ಈ ಸೀರೆ ಸಾಕು ಬಿಡು, ನನಗೆ ಈ ಸೀರೆಯೇ ಚೆನ್ನಾಗಿದೆ ಅನ್ನಿಸುತ್ತದೆ. ಅಮ್ಮನೂ ಬೇರೆ ಸೀರೆ ಉಟ್ಟುಕೊಂಡು ಹೋಗಲು ಹೇಳಿದರು. ಆಮೇಲೆ ಅವಳು ಕೆಂಪು ಜಾರ್ಜೆಟ್ ಸೀರೆಯ ಮೇಲೆ ಬಂಗಾರ ಬಣ್ಣದ ಹೂಗಳಿದ್ದ ಸೀರೆ ಉಟ್ಟು ಅಲಂಕರಿಸಿಕೊಂಡು ಬಂದಾಗ ಅಮ್ಮ ಎಂದಿನಂತೆ ಅವಳ ಪರಿಸ್ಥಿತಿ ನೆನೆದು ಬೇಜಾರಾದರು. ಎಷ್ಟು ಚೆನ್ನಾಗಿ ಕಾಣ್ತೀಯಾ, ಹುಷಾರಮ್ಮ.
ಮಾನ್ವಿ ಆಟ ಆಡುತ್ತಿದ್ದಳು. ಟಾಟಾ ಮಾಡಿ ಕಳುಹಿಸಿದಳು. ಅಮ್ಮ, ಸ್ವಲ್ಪ ಲೇಟ್ ಆಗುತ್ತೆ, ನೀವೇನೂ ಗಾಬರಿಯಾಗಬೇಡಿ ಅಂದು ಹೊರಟಳು. ಬರುವಾಗ ಯಾರ ಜೊತೆಗಾದರೂ ಬರಬೇಕು ಎಂದುಕೊಂಡಳು. ಸಹನಾ ಹೋಟೆಲಿಗೆ ಬಂದಾಗ ಆಗಲೇ ಆಫೀಸಿನವರೆಲ್ಲ ಬಂದಿದ್ದರು. ಯಾಕೆ madam late? Wow, looking very nice. ಎಲ್ಲರೂ ಸುಹಾಸ್ಗಾಗಿ ಕಾಯುತ್ತಾ ಇದ್ದರು. ಅಷ್ಟರಲ್ಲಿ ಸುಹಾಸ್ ಕಾರ್ ಒಳಬಂತು. ಅವನ ಜೊತೆಗೆ ಎಲ್ಲರೂ ಒಳಗೆ ಹೊರಟರು. ಸುಹಾಸ್ ಬಳಿ ಕೇಕ್ ಕಟ್ ಮಾಡಿಸಿ ಎಲ್ಲರೂ ವಿಶ್ ಮಾಡಿದ್ದರು. ಸುಹಾಸ್ ಸಹನಾಳನ್ನು ಒಮ್ಮೆ ನೋಡಿದರೂ ನೋಡಿ ನೋಡದವನಂತೆ ಎಲ್ಲರಿಗೂ thanks ಹೇಳಿದ. ಎಲ್ಲರೊಂದಿಗೆ ಏನು ಬೇಕು ತೆಗೆದುಕೊಳ್ಳುವಂತೆ ಹೇಳಿದಾಗ ಎಲ್ಲರೂ ತಮಗೆ ಬೇಕಾದದ್ದನ್ನು ತರಿಸಿಕೊಂಡು ತಿಂದರು. ಅಲ್ಲಿ ಆಫೀಸಿನ ಹುಡುಗಿಯರೆಲ್ಲ ಒಬ್ಬರಿಗಿಂತ ಒಬ್ಬರು ಅಲಂಕಾರ ಮಾಡಿಕೊಂಡು ಬಂದಿದ್ದರು. ಅವನು ಅವರ ಬಳಿಯಲ್ಲಿ ಜೋರಾಗಿ ನಗುತ್ತಾ ಮಾತನಾಡುತ್ತಿದ್ದ. ಸಹನಾ ಮಾತ್ರ ಅವನಿಗೆ ನಾನು ಬರಲ್ಲ ಅಂದಿದ್ದಕ್ಕೆ ಕೋಪ ಬಂದಿರಬಹುದು ಎಂದು ಅವರೆಲ್ಲ ಬಲವಂತ ಮಾಡಿದರೂ ಸಹ ತಿನ್ನಲಾಗದೆ ಸ್ವಲ್ಪವೇ ತಿಂದಳು. ಆಮೇಲೆ ಎಲ್ಲರೂ ಅವರವರ ಗಾಡಿಗಳಲ್ಲಿ ಹೊರಟಾಗ ನಾನು ಹೇಗೆ ಹೋಗಲಿ ಎಂದುಕೊಂಡು ನಿಂತಿದ್ದಳು. ಅವಳ ಗೆಳತಿ ವಾಣಿಯು ಇವಳು ಹೋಗುವ ಕಡೆಗೆ ಹೋಗಬೇಕಾಗಿತ್ತು. ವಾಣಿಯ ಮನೆ ಕಳೆದು ಸಹನಾ ಇನ್ನೂ ಮುಂದೆ ಹೋಗಬೇಕಿತ್ತು. ಆಟೋ ಅಥವಾ ಕ್ಯಾಬ್ನಲ್ಲೋ ಹೋಗೋಣವೆಂದು ನೋಡುತ್ತಿದ್ದರು. ಅಷ್ಟರಲ್ಲಿ ಕಾರ್ ತೆಗೆದುಕೊಂಡು ಬಂದ ಸುಹಾಸ್, ಯಾಕೆ ನಿಂತಿದ್ದೀರಾ, ಬನ್ನಿ ಡ್ರಾಪ್ ಮಾಡ್ತೀನಿ. ಸಹನಾ ಬಾ ಹೋಗೋಣ ಎಂದಳು ವಾಣಿ. ಬೇಡ ವಾಣಿ, ನಾವು ಕ್ಯಾಬ್ನಲ್ಲೇ ಹೋಗೋಣ, ಆಮೇಲೆ ಸಿಕ್ಕದೇ ಇದ್ದರೆ ಕಷ್ಟ, ಬಾ ಸರ್ ಕರೀತಿದ್ದಾರಲ್ಲ ಅಂತ ಅವಳ ಕೈ ಹಿಡಿದು ಹೇಳಿದಳು. ನಿರ್ವಾಹವಿಲ್ಲದೆ ಸಹನಾ ಅವಳ ಜೊತೆ ಹಿಂದೆ ಕುಳಿತಳು. ವಾಣಿ ಪಟಪಟ ಎಂದು ಮಾತನಾಡುತ್ತಲೇ ಇದ್ದಳು. ಸಹನಾ ಸುಮ್ಮನೆ ಕುಳಿತಿದ್ದಳು. ವಾಣಿ ಮನೆ ಬಂದಾಗ ಇಳಿದು ಬಾಯ್ ಹೇಳಿ ಹೊರಟಳು. ಈಗ ಇವನ ಜೊತೆ ಹೇಗೆ ಹೋಗೋದು ಎಂದುಕೊಂಡಳು ಸಹನಾ. ಸ್ವಲ್ಪ ಮುಂದೆ ಹೋಗಿ ಕಾರ್ ನಿಲ್ಲಿಸಿದ ಸುಹಾಸ್, ಹಲೋ ಮೇಡಮ್, ಮುಂದೆ ಬನ್ನಿ, ನಾನೇನು ನಿಮ್ಮ ಡ್ರೈವರಾ? ಇವಳು ಇಳಿದು ಮುಂದೆ ಹೋಗಿ ಕುಳಿತಳು. ಕತ್ತಲು ತುಂಬಿದ್ದ ಆ ಬೀದಿಯಲ್ಲಿ ಕೆಲವೇ ವಾಹನಗಳು ಚಲಿಸುತ್ತಿದ್ದವು. ಬರಲ್ಲ ಅಂದರಲ್ಲ, ಯಾಕೆ ಬಂದ್ರಿ? ಬರಬೇಕು ಅನಿಸ್ತು, ಅದಕ್ಕೆ ಬಂದೆ. ಅವನು ನಗುತ್ತಾ, ಹೌದಾ, ನನ್ನ ಬರ್ತ್ಡೇಗೆ ಏನು ಗಿಫ್ಟ್ ಕೊಡ್ತೀರಾ? ನಿಮಗೆ ಗಿಫ್ಟ್ ಕೊಡುವಷ್ಟು ಶ್ರೀಮಂತಳಲ್ಲ ಸರ್ ನಾನು. ನನಗೆ ಗಿಫ್ಟ್ ಕೊಡಲು ನಿಮ್ಮಲ್ಲಿ ಏನೂ ಇಲ್ಲವೇ? ಈ ಸುಂದರವಾದ ಕಣ್ಣುಗಳು, ಈ ಜೇನು ತುಟಿ ಯಾರಿಗಿದೆ? ನಿಮ್ಮನ್ನು ನೋಡುತ್ತಾ ಇದ್ದರೆ ಈ ಸೀರೆಯಲ್ಲಿ ಹೇಗೆ ಕಾಣ್ತಿದ್ದೀರಾ ಗೊತ್ತಾ ಎನ್ನುತ್ತಾ ಅವನು ಅವಳು ಇವನ ಕಡೆ ತಿರುಗಿದಾಗ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ತುಟಿಗೆ ತುಟಿ ಒತ್ತಿದ. ನನಗೆ ನನ್ನ ಬರ್ತ್ಡೇ ಗಿಫ್ಟ್ ಸಿಕ್ಕಿತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.